Hi friends, good morning, welcome back to Shwetha Sri lifestyle YouTube channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಟಿಫನ್ನು ಅಂತಂದರೆ ದೋಸೆ ಹಿಟ್ಟಿತ್ತು, ಹಾಗಾಗಿ ಇದರಲ್ಲಿ ಪಡ್ಡು ಮಾಡೋಣ ಅಂತ ಹೇಳಿಬಿಟ್ಟು ಈಗ ಎಲ್ಲ ಕ್ಯಾರೆಟು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ನೀಟಾಗಿ ತುರು ಕಟ್ ಮಾಡಿ ತುರಿದು ಇಟ್ಕೊಂಡು ಈಗ ಎಲ್ಲನೂ ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ, ಎಲ್ಲನೂ ಮಿಕ್ಸ್ ಆಗೋ ರೀತಿ.
ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು
ಸೊ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಪಡ್ಡು. ಮಕ್ಕಳು ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಪಡ್ಡು ಮತ್ತು ಚಟ್ನಿಗೆ ತುಂಬ ಒಳ್ಳೆಯ ಕಾಂಬಿನೇಷನ್ನು. ಹಾಗಾಗಿ ಈಗವತ್ತು ನಾನು ಬೆಳಗ್ಗೆ ತಿಂಡಿಗೆ ಮಕ್ಕಳಿಗೆ ಸ್ಕೂಲಿಗೆ ಬೇಕಾಗಿರುವಂಥ ಬ್ರೇಕ್ಫಾಸ್ಟನ್ನ ರೆಡಿ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ನೋಡಿ. ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಆಮೇಲೆ ಸ್ವಲ್ಪ ಮರ್ತುಬಿಟ್ಟಿದ್ದೆ ಅಂತ ಹೇಳಿ ಲಾಸ್ಟಲ್ಲಿ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮಾರ್ನಿಂಗು ಕ್ವಿಕ್ಕಾಗಿ ಈ ರೀತಿ ಬ್ರೇಕ್ಫಾಸ್ಟ್ ಮಾಡ್ಕೊಬೋದು. ಇಡ್ಲಿ ಹಿಟ್ಟಲ್ಲಿ ಏನು ಅಷ್ಟು ಚೆನ್ನಾಗಿ ಬರಲ್ಲ, ದೋಸೆ ಹಿಟ್ಟಿದ್ರೆ ಅದರಲ್ಲಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಒಂದು ಡೇಗೆ ಎಕ್ಸ್ಟ್ರಾ ಆಗೋ ರೀತಿಯೇ ರುಬ್ಬಿಟ್ಕೊಂಡಿರ್ತೀನಿ ದೋಸೆ ಹಿಟ್ಟು, ಅಥವಾ ಕರೆಕ್ಟಾಗಿ ಹಾಕಿರ್ತೀನಿ, ಆದರೆ ಮಿಕ್ಕಿರುತ್ತೆ. ಅದರಲ್ಲಿ ಬೆಳಗ್ಗೆಗೆ ನೆಕ್ಸ್ಟ್ ಡೇಗೆ ಮಾರ್ನಿಂಗಿಗೆ ಈ ಥರ ಟಿಫನ್ನ ಪ್ರಿಪೇರ್ ಮಾಡ್ಕೊಬೋದು. ಯಾರಿಗೆಲ್ಲ ಪಡ್ಡು ಅಂದರೆ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ. ಸೊ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. ಮೊದಲು subscribe ಮಾಡಿಕೊಂಡು ಫುಲ್ ವಿಡಿಯೋ ನೋಡಿ. ಸೊ ನೆಕ್ಸ್ಟ್ ಈಗ ಜೀರಿಗೆ ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ.
ನನ್ನ ಮಗಳಿಗೆ ಈ ಥರ ಪಡ್ಡು ಮಾಡಬೇಕಾದ್ರೆಲ್ಲ ಅವಳಿಗೆ ಹಾಕೋಕೆ ಇಷ್ಟ, ದೋಸೆ ಮಾಡಬೇಕಂದ್ರೂ ಅವಳಿಗೆ ಹಾಕೋಕ್ಕೆ ಇಷ್ಟ. ಸೊ ಅದಕ್ಕೆ ಅವಳಿಗೂ ಒಂದೊಂದ್ಸಲ ಕೊಡ್ತೀನಿ. ಸೊ ಪುಟ್ ಪುಟಾಣಿಗೆ ಹಾಕ್ತಾಳೆ ಅವಳು, ನಾನು ನಾನು ಹಾಕ್ಕೊಳ್ಳೋದಕ್ಕೆ ನಾನು ತಿನ್ನೋದಕ್ಕೆ ನಾನೇ ಹಾಕ್ಕೊತೀನಿ ಅಂತ ಎಲ್ಲ ಹೇಳಿ, ಹಾಗಾಗಿ ಅವಳಿಗೂ ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿಬಿಟ್ಟು ಒಂದೊಂದ್ಸತಿ ಕೊಡ್ತೀನಿ ಅವಳಿಗೆ ಹಾಕೋದಕ್ಕೆ. ಈಗಲೂ ಅಷ್ಟೇ ಪಡ್ಡು ನಾನೇ ಮಾಡ್ತೀನಿ ಹಾಕ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ಲು. ಸೊ ನಾನು ಫಸ್ಟು ಪಡ್ಡುದು ಹೆಂಚಿಟ್ಕೊಂಬಿಟ್ಟು ಅದಕ್ಕೆಲ್ಲ ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮಕ್ಳಿಗೂ ಪ್ರಾಕ್ಟೀಸ್ ಆಗಬೇಕು. ಒಂದು ಸತಿ ಸ್ವಲ್ಪ ಚೆಲ್ತಾರೆ ಮಾಡ್ತಾರೆ, ಬಟ್ ಅವ್ರಿಗೂ ಕಲ್ತ್ಕೊಳ್ಳಿ ಈಗಲಿಂದಾನೆ ಅಂತ ಹೇಳಿಬಿಟ್ಟು ಸೊ ಒಂದೊಂದು ಸತಿ ಅವ್ರಿಗೂ ಟ್ರೈ ಮಾಡೋಕ್ಕೆ ಕೊಡೋದು. ಅವ್ರು ಮಾಡಿರೋ ದೋಸೆ ಪಡ್ಡು ಎಲ್ಲ ಅವರೇ ತಿನ್ನೋದು. ಇಡ್ಲಿ ಹಾಕಕ್ಕೆ ಹೋದರು ನಾನೇ ಹಾಕ್ತೀನಿ ಅಂತ ಬರ್ತಾಳೆ. ಚಪಾತಿ ಮಾಡೋಕ್ಕೆ ಹೋದರು ಚಪಾತಿ ಹಿಟ್ಟೆಲ್ಲ ತೊಗೊಂಡು ಹೊತ್ತೋದು ಎಲ್ಲ ಮಾಡ್ತಾರೆ ಈ ರೀತಿ. ಸೊ ಅವ್ರಿಗೂ ಒಂಥರ ಖುಷಿ ಇರುತ್ತೆ ಅಡುಗೆ ಮಾಡೋದ್ರಲ್ಲಿ. ಈಗ ಚಿಕ್ಕ ಮಕ್ಕಳೆಲ್ಲ ಆ ರೀತಿ ಖುಷಿ ಪಡ್ತಾರೆ, ಆಮೇಲೆ ದೊಡ್ಡವರಾದಮೇಲೆ ನೀನೇ ಮಾಡ್ಕೊಳ್ಳಮ್ಮ ಅಂತ ಹೇಳಿಬಿಡ್ತಾರೆ. ಸೊ ನೋಡಿ ಈಗ ಪಡ್ಡು ಎಲ್ಲ ತಿರುವಾಕ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ದೋಸೆ ಹಿಟ್ಟಲ್ವ, ಹಾಗಾಗಿ ಕಲರ್ ತುಂಬ ಚೆನ್ನಾಗಿ ಬಂದಿರುತ್ತೆ. ನೆಕ್ಸ್ಟ್ ಈ ಕಡೆ ಮಗಳಿಗೆ ಗಂಜಿನೂ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಗಂಜಿ ಕುಡಿತಾರಲ್ವ, ಇದೆಲ್ಲ ಬಾಕ್ಸಿಗೆ ಹಾಕೋದಕ್ಕೆ ಅಂತ ಎಲ್ಲ. ನೆಕ್ಸ್ಟು ಈಗೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಏನು ಕಾವಲಿಗೇನು ಅಂಟಲ್ಲ, ಏನೂ ಇಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಎಲ್ಲ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬಾಯಿಗೆ ಸಿಗ್ತಾ ಇರುತ್ತೆ. ಒಂದೊಂದು ಬೈಟ್ ಆಗಿತಾ ಇದ್ರೂ ಈರುಳ್ಳಿ ಕುರುಮ್ ಕುರುಮ್ ಅಂತ ಸೌಂಡ್ ಬರ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾರು ಹೊಸದಾಗಿ ಪಡ್ಡು ಮಾಡೋದಕ್ಕೆ ಟ್ರೈ ಮಾಡ್ತೀರಾ, ಸೊ ತುಂಬ ಚೆನ್ನಾಗಿ ಬರುತ್ತೆ, ಮಾಡ್ಕೊಳ್ಳಿ.
ಈಗ ಮಕ್ಕಳಿಗೆಲ್ಲ ಬಾಕ್ಸ್ಗೆಲ್ಲ ಟಿಫನ್ ಎಲ್ಲ ಪ್ಯಾಕ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಹೊತ್ತು ಅರ್ಜೆಂಟ್ ಅರ್ಜೆಂಟು, ಸೊ ಹಾಗಾಗಿ tiffin ready. Hi friends, good evening. ಇವತ್ತು ಬುಧವಾರ. ಸೊ ಇವತ್ತು ಆಲ್ರೆಡಿ ಸಂಜೆ ಆಗಿದೆ, ಟೀ ಎಲ್ಲ ಕುಡ್ದಾಯಿತು. ಈಗ ಮಕ್ಳಿಗೆ ಓದೋವಂಥ ಟೈಮು. ಸೊ ಇವಾಗಂತೂ ಚಳಿ ಸ್ಟಾರ್ಟ್ ಆಗಿದೆ ಆಗಲೇ. ಸೊ ಸಂಜೆ ಆಯಿತು ಅಂದರೆ ಸಿಕ್ಕಾಪಟ್ಟೆ ಚಳಿ ಊರ ಸೈಡು. ನಾವು ಮೊನ್ನೆ ಊರಿಗೆ ಹೋಗಿದ್ವಲ್ವ, ಹೊರಗಡೆ ಬಂದರೆ ಕತ್ತಲೆ ಬೇಗ ಆಗಿಬಿಡುತ್ತೆ. ಈಗ ಐದೂವರೆ ಆರು ಗಂಟೆ ಅಷ್ಟರೆಲ್ಲ ಕತ್ತಲೆ ಆಗಿಬಿಡುತ್ತೆ. ಸೊ ಹೊಲ್ದತ್ರದಿಂದ ಬರಬೇಕಾದ್ರೆ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಇಲ್ಲಿ ಬೆಂಗಳೂರಲ್ಲಿ ಅಷ್ಟಿರಲ್ಲ, ಬೆಳಗ್ಗೆ ಟೈಮ್ ಸ್ವಲ್ಪ ಇರುತ್ತೆ, ಬಟ್ ಸೆಕೆ ತುಂಬ ಆಗುತ್ತೆ ನೈಟು ಒಂದೊಂದ್ಸಲಿ. ಸೊ ಅದಕ್ಕೆ ಚಳಿ ಇದ್ದಾಗ ಕಾಲು ಒಂಥರ ಗ್ರಾನೈಟ್ ಎಲ್ಲ ತುಂಬ ಕೊರಿತಾ ಇರುತ್ತಲ್ವ, ಹಾಗಾಗಿ ಸ್ಲಿಪ್ಪರ್ಸ್ ಯೂಸ್ ಮಾಡ್ಬೇಕು ಮನೇಲಿ. ಸೊ ಇಲ್ಲಾಂದರೆ ಕಾಲು ನೋವು ಬಂದ್ಬಿಡುತ್ತೆ ಈ ಚಳಿಗೂ ಅದಕ್ಕೂ. ಇನ್ಮೇಲೆ ಸ್ವಲ್ಪ ಜಾಸ್ತಿ ಚಳಿ ಸ್ಟಾರ್ಟ್ ಅಲ್ವಾ, ಸೊ ಇಲ್ಲಿವರೆಗೂ ಅಷ್ಟೇನಿಲ್ಲ ಚಳಿ, ಇನ್ಮೇಲೆ ಸ್ಟಾರ್ಟ್ ಆಗುತ್ತೆ. ಊರ ಸೈಡ್ ಅಂತೂ ಸಿಕ್ಕಾಪಟ್ಟೆ ಚಳಿ. ಸೊ ಊರಿಗೆ ಮೊನ್ನೆ ಹೋದ ವಾರ ಬೆಳ ಬೆಳಗ್ಗೆನೇ ಹೋಗಿದ್ವಲ್ಲ, ಅವಾಗಂತೂ ಸಿಕ್ಕಾಪಟ್ಟೆ ಚಳಿ, ಸ್ವೆಟರ್ ಎಲ್ಲ ಹಾಕ್ಕೊಂಡು ಹೋಗಿದ್ವಿ. ಹಂಗೂ ಹೊರಗಡೆ ಕೂತ್ಕೊಳ್ಳೋಕ್ಕೆ ಆಗ್ತಿರಲಿಲ್ಲ, ಅಷ್ಟು ಚಳಿ ಇತ್ತು. ಸೊ ಹಾಗಾಗಿ ಸ ಚಳಿಗೆ ಸೊ ಮನೆ ಒಳಗೆಲ್ಲ ಸ್ಲಿಪ್ಪರ್ಸು, ಮನೇಲಿ ಯೂಸ್ ಮಾಡೋವಂಥ ಸ್ಲಿಪ್ಪರ್ಸ್ನೆಲ್ಲ ಯೂಸ್ ಮಾಡಬೇಕು. ನಾನು ತೊಗೊಂಡು ಬಂದಿದ್ದೆ ಚಿಕ್ಕಪೇಟೆಯಿಂದ. ಸೊ ನೋಡಿ, ನಾನು ಈ ಥರದ್ದು ಮನೆ ಒಳಗೆ ಹಾಕ್ಕೊಳ್ಳೋ ಅಂಥದ್ದು ಸ್ಲಿಪ್ಪರ್ ತೊಗೊಂಡು ಬಂದಿದ್ದೆ. ಟೂ ಹಂಡ್ರೆಡ್ಡು ಚಿಕ್ಕಪೇಟೆನಲ್ಲಿ ತೊಗೊಂಬಂದಿದ್ದು. ಸೊ ಯೂಸ್ ಮಾಡಿ, ಮತ್ತು ಚಾಪೆ ಹಾಕ್ಕೊಂಡೇ ಕೂತ್ಕೊಳ್ಳಿ. ನಾನು ಅದಕ್ಕೆ ಮಕ್ಕಳಿಗೆಲ್ಲ ಊಟಕ್ಕೆ ಕೂರಬೇಕಾದ್ರೆ ಅಥವಾ ಓದೋಕ್ಕೆ ಕೂರಬೇಕಾದ್ರೆಲ್ಲ ಚಾಪೆ ಹಾಕೇ ಕೂರಿಸ್ತೀನಿ. ಯಾಕಂದರೆ ಈ ಥಂಡಿಗೆ ಗ್ರಾನೈಟ್ ಎಲ್ಲ ಕೊರಿತಾ ಇರುತ್ತಲ್ವ, ಹಾಗಾಗಿ ಕಾಲು ಒಂಥರ ಎಳ್ತಾ ಬಂದ್ಬಿಡುತ್ತೆ. ಇವತ್ತು ನಮ್ಮ ಮೋನಿಶಾ ಅವರು ನಿನ್ನೆ ಆಪಲ್ ಟೊಮೆಟೊ ತೊಗೊಂಡಿದ್ದೆ, ಅದಕ್ಕೆ ಸಕ್ಕರೆ ಹಾಕ್ಕೊಂಡು ತಿಂತಿದ್ದಾರೆ. ನಾವೆಲ್ಲ ಮೊದಲು ಹೀಗೆ ತಿಂತಾಯಿದ್ವಿ ಅಂತ ಹೇಳಿದೆ, ಅದಕ್ಕೆ ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಈಗ ಎಲ್ಲ ಸಕ್ಕರೆ ಹಾಕ್ಕೊಂಡು ಟೇಸ್ಟ್ ನೋಡ್ತಾ ಇದ್ದಾಳೆ. ಹೇಗಿದೆ?
ನೋಡಬೇಕು.
ತಿನ್ನಕ್ಕೂ ಬ ಈ ಥರ ಹಚ್ಕೊಂಡು ಹಿಂಗೆ ತಿನ್ನು. ತಿನ್ನಕ್ಕೆ ಬರಲ್ವಲ್ಲ, ಎಲ್ಲ ಹಿಂಗೆ ಕಲಿಸ್ತಾರೇನೋ.
ಹ್ಮ್ ಹ್ಮ್ ತುಂಬ ಚೆನ್ನಾಗಿದೆ.
ಸಕ್ಕರೆ ಕರುಮ್ ಕರುಮ್ ಅಂತ ಆಯ್ತಾ?
ಹ್ಮ್
ನನಗೆಲ್ಲ ಕಲಿಸ್ಬಾರ್ದು, ಸುಮ್ಮನೆ ಹಿಂಗೆ ಸಕ್ಕರೆ ಹಚ್ಕೊಂಡು ತಿಂತಾ ಇರಬೇಕು. ಆಪಲ್ ಟೊಮೆಟೊ ತಿಂದರೆ ಅದರಲ್ಲಿ ಸ್ಟೋನ್ ಏನೂ ಆಗಲ್ಲ ಅಂತ ಹೇಳ್ತಾರೆ. ಹುಳಿ ಟೊಮೆಟೊದಲ್ಲಿ ತುಂಬ ಬೀಜಗಳಿರುತ್ತಲ್ಲ, ಅದು ಕಿಡ್ನಿ ಸ್ಟೋನ್ ಆ ಥರದಕ್ಕೆಲ್ಲ ಕನ್ವರ್ಟ್ ಆಗುತ್ತೆ ಅಂತ ಯಾವಾಗಲೂ ಹುಳಿ ಟೊಮೆಟೊನೇ ಯೂಸ್ ಮಾಡ್ತಿದ್ವಿ. ನಿನ್ನೆ ತರಕಾರಿಯವರು ಆ್ಯಪಲ್ ಟೊಮೆಟೊ ತೊಗೊಂಡು ಬಂದಿದ್ದರು, ಹಾಗಾಗಿ ಅದನ್ನೇ ಒಂದು ಟೂ ಕೆ ಜಿಸ್ ತೊಗೊಂಡಿದ್ದೆ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನೀವು ಒಂದ್ಸತಿ ಟ್ರೈ ಮಾಡಿ.
ಹ್ಯಾಪಿ ಚಿಲ್ಡ್ರನ್ಸ್ ಡೇ ಮಕ್ಕಳೇ. ಚಿಲ್ಡ್ರನ್ಸ್ ಡೇ ಯಾಕೆ ಸೆಲೆಬ್ರೇಷನ್ ಮಾಡ್ತಾರೆ? ಜವಾಹರ್ಲಾಲ್ ನೆಹರು ಬರ್ಡೇನಾ? ಅವ್ರಿಗೆ ಯಾಕೆ ಅವ್ರ ಬರ್ತಡೇನಾ? ಯಾಕೆ ಅವ್ರ ಬರ್ತಡೇನ ಮಕ್ಕಳ ದಿನಾಚರಣೆ ಅಂತ ಸೆಲೆಬ್ರೇಷನ್ ಮಾಡ್ತಾರೆ?
ಅವರಿಗೆ ಯಾಕಂದ್ರೆ ಮಕ್ಕಳು ಇಷ್ಟ, ಅದಕ್ಕೆ ಅವ್ರ ಬರ್ತಡೇನ ಚಿಲ್ಡ್ರನ್ಸ್ ಡೇ ಅಂತ ಕೂಗ್ತಾರೆ.
ಮತ್ತು ಮಕ್ಕಳ ದಿನಾಚರಣೆ.
ಹ್ಞೂ ಇವತ್ತೆಲ್ಲ ಸ್ಕೂಲಲ್ಲಿ ಚಿಲ್ಡ್ರನ್ಸ್ ಡೇ ಮಾಡಿದ್ರಾ? ಏನೇನು ಮಾಡಿದ್ರು?
ನಮಗೆ ಇದು ಕೊಟ್ಟವ್ರೆ ಪೇಸ್ಟ್, ಕಿತ್ತು ಅಕ್ಕನ ಹತ್ರ ಐತಲ್ಲ ಪೇಂಟ್ ತರ ಆ ಥರ ಕೊಟ್ರು.
ಹ್ಞೂ ನಿಮ್ಗೇನು ಮಾಡಿದ್ರು ಯಶು?
ನಮಗೆ ಹತ್ತು ಚಾಕ್ಲೇಟ್ ಸಿಕ್ತು ಜೊತೆಗೆ.
ನಿಮ್ಗೇನು ಮಾಡಿದ್ರು ಕೀರ್ತನ?
ನಮ್ಗೆ ಕೇಕ್ ಕೊಟ್ರು, ಆಮೇಲೆ ಚಾಕ್ಲೇಟ್ ಕೊಟ್ರು,
ನಂಗೆ ಕಪ್ ಕೇಕ್ ಕೊಟ್ರು.
ಹ್ಞೂ
ನಮಗೂ ಅಷ್ಟೇ.
ನಮಗೆ ಒಂದು ಕಿಟ್ಕ್ಯಾಟ್ ಚಾಕ್ಲೇಟ್ ಕೊಟ್ಟಿದ್ರು, ಇಷ್ಟು ದೊಡ್ಡದಾಯ್ತು.
ಹ್ಞೂ ಟೀಚರ್ಸ್ ಏನೇನು ಮಾಡಿದ್ರು ಮಕ್ಕಳ ದಿನಾಚರಣೆಗೆ ನಿಮ್ಮನ್ನ?
ಟೀಚರ್ಸ್ ನಮಗೆ ನಮ್ಮ ಸ್ಕೂಲಲ್ಲಿ
ಡ್ಯಾನ್ಸ್ ಮಾಡಿದ್ರು.
ಯಕ್ಷಗಾನ ಆಯ್ತು, ಸಿಂಗಿಂಗ್ ಆಯ್ತು, ಡ್ಯಾನ್ಸ್ ಆಯ್ತು, ಅವೆಲ್ಲ ಮಾಡಿರೋದು.
ಇವತ್ತು ನಮಗೆ ನಮ್ಮ ಸ್ಕೂಲಲ್ಲಿ ಇದು
ನಮ್ಮ ಸ್ಕೂಲಲ್ಲಿ
One by one one by one ಹೇಳಿ.
ನಮ್ಮ ಸ್ಕೂಲಲ್ಲಿ high school ನಮ್ಮ ಸ್ಕೂಲಲ್ಲಿ ಇದಿತ್ತು, ನಾವು ಇದು ಹೇಳ್ತಿದ್ವಿ.
high school high school
ಅಂದ್ರೆ ಇದು ದೊಡ್ಡವ್ರು ಹೇಳ್ತಾರಲ್ಲ, ಹೈಸ್ಕೂಲ್ ಚಿಲ್ಡ್ರನ್ ಪ್ರೇಯರ್ ಹೇಳ್ತಾರೆ. ಅದು ನಾ ಚಿಲ್ಡ್ರನ್ಸ್ ಡೇ ದಿನ ಏನ್ ಮಾಡ್ತಾರೆ ಗೊತ್ತಾ?
teachers ಹೇಳ್ತಾರೆ.
ಟೀಚರ್ಸ್ ಹೇಳ್ಬಿಟ್ಟು ಆಮೇಲೆ ಒಂದು ಇದು ಹೇಳ್ತಾರೆ ಸಾಂಗು, ಗೊಂಬೆ ಗೊಂಬೆ ಯಾವ್ದಾದ್ರು ಹೇಳ್ತಾರೆ ಸಾಂಗು.
ಗೊಂಬೆ ಗೊಂಬೆ ಗೊಂಬೆ
ಗೊಂಬೆ ಗೊಂಬೆ ನನ್ನ ಮುದ್ದು ಗೊಂಬೆ, ಒಂಬಿಸಿಲಲ್ಲಿ ತಂಗ್ಯಾಕೆ ನಕ್ಕಲು.
ಗೊಂಬೆ
ಹ್ಞೂ ಹಂಗಾರೆ ಇವತ್ತೆಲ್ಲ ಎಂಜಾಯ್ ಮಾಡಿದ್ರಿ ಚೆನ್ನಾಗಿ.
ಹ್ಮ್.
ಹ್ಞೂ ಎಲ್
ನಾಡಗೀತೆ ಹೇಳೋಣ ಎಲ್ಲರೂ ಸೇರ್ಕೊಂಡು.
ಇವತ್ತು ಮಕ್ಕಳ ದಿನಾಚರಣೆ ದಿವಸ ನಾಡಗೀತೆ ಹೇಳ್ತಿರೋ ಅಂಥ ನಮ್ಮ ಪುಟಾಣಿಗಳು. ಹಾಂ ಹೇಳಿ.
ಒಂದ್ ನಿಮಿಷ ತಡೀರಿ.
ನವಂಬರ್ ಹದಿನಾಲ್ಕು ನೆಹರೂರವರ ಹುಟ್ಟಿದ ಹಬ್ಬ. ಅವತ್ತು ಮಕ್ಕಳ ದಿನಾಚರಣೆಯನ್ನು ಸೆಲೆಬ್ರೇಷನ್ ಮಾಡುವಂಥದ್ದು.
ಇವತ್ತು ನಾವೀಗ
ಅವ್ರಿಗೆ ಮಕ್ಕಳಿಗೆ ಮಕ್ಕಳಂದರೆ ತುಂಬ ಇಷ್ಟ ಅವ್ರಿಗೆ. ಅದಕ್ಕೆ ನನ್ನ ಹುಟ್ಟಿದ ಹಬ್ಬನ ಮಕ್ಕಳ ದಿನಾಚರಣೆ ಅಂತ ಸೆಲೆಬ್ರೇಷನ್ ಮಾಡಿ ಅಂತ ಹೇಳಿ ಅವತ್ತಿಂದ ಅವರ ಹುಟ್ಟಿದ ಹಬ್ಬನ ಮಕ್ಕಳ ದಿನಾಚರಣೆ ಅಂತ ಸೆಲೆಬ್ರೇಷನ್ ಮಾಡೋದು.
ಇವಾಗ ನಾವು ನಾಡಗೀತೆ ಹೇಳ್ತೀವಿ. One two three start.
ಹ್ಞೂ
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ಬನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಮಣ್ಣಿನ ಮಣಿಯೇ, ಮಾನವ ಮನಸೂದನನವತರಿಸಿದ ಭಾರತ ಜನನಿಯ ತನುಜಾತೆ, ಹೇ ಕರ್ನಾಟಕ ಮಾತೆ.
ತನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಇವತ್ತು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆ. ಎಲ್ಲರಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು ಪುಟಾಣಿ ಮಕ್ಕಳಿಗೆಲ್ಲರಿಗೂ. Good afternoon. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಳ್ನೀರು ತೊಗೊಂಡು ಬಂದಿದ್ರು ಬೆಳಗ್ಗೆನೇ. ಸೊ ಅದಕ್ಕೆ ನನ್ನ ಮಗಳು ಇವಾಗ ಸ್ಕೂಲಿಂದ ಬಂದ್ಲು, ಕಟ್ ಮಾಡಿಕೊಡ್ತಾ ಇದ್ದೀನಿ.
ಬಿಸಿಲಾಗಲೇ ಸ್ಟಾರ್ಟ್ ಆಗಿದೆಯಲ್ಲ, ಇನ್ಮೇಲೆ ಎಳ್ನೀರು ಕುಡಿತಾ ಇರಬೇಕು. ಇದರಲ್ಲಿ ಕಾಯಿ ಇರುತ್ತಲ್ಲ, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಬೆಳಗ್ಗೆ ನಾವು ಕುಡಿದ್ವಿ, ಚೆನ್ನಾಗಿತ್ತು. ತರ್ಟಿ ರುಪೀಸ್ ಅಂತೆ. ಸೊ ಅಲ್ಲಿ ಸ್ಕೂಲ್ ಹತ್ರ ಬರಬೇಕಾದ್ರೆ ಚೆನ್ನಾಗಿತ್ತು ಅಂತ ಹೇಳಿ ಬೆಳಗ್ಗೆನೆ ತೊಗೊಬಂದಿದ್ರು. ಸ್ವೀಟ್ ಇತ್ತು.
ನೋಡಿ, ಕಾಯಿ ತುಂಬ ಚೆನ್ನಾಗಿದೆ. ಈ ಥರ ಸ್ವಲ್ಪ ಎಳೆ ಗಂಜಿ ಥರ ಇದ್ದರೆ ತುಂಬ ಸ್ವೀಟಾಗಿ ಚೆನ್ನಾಗಿರುತ್ತೆ ಎಳನೀರು.
ನನ್ನ ಮಕ್ಳಿಗೆ ಎಳ್ನೀರು ಕುಡಿಯೋದಕ್ಕಿಂತ ಅದರೊಳಗೆ ಗಂಜಿ ಇರುತ್ತಲ್ಲ ಕಾಯಿ, ಅದನ್ನು ತಿನ್ನೋದಕ್ಕೆ ತುಂಬ ಇಷ್ಟ. ಫಸ್ಟು ಕಾಯಿ ತಿಂತಾರೆ, ಆಮೇಲೆ ಎಳ್ನೀರು ಕುಡಿತಾರೆ. ಸೊ ಇನ್ಮೇಲೆ ಬಿಸಿಲು ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ಬಾಡಿನಲ್ಲಿ ವಾಟರ್ ಕಂಟೆಂಟ್ ತುಂಬ ಕಮ್ಮಿ ಆಗ್ತಾ ಇರುತ್ತೆ, ಮತ್ತು ಈ ಬಿಸಿಲಿಗೆ ಹೀಟ್ ಆಗುತ್ತೆ ಬಾಡಿ. ಸೊ ಹಾಗಾಗಿ ಮಜ್ಜಿಗೆ ಮತ್ತು ಎಳನೀರು ಅಥವಾ ನಿಂಬೆಹಣ್ಣು ಜ್ಯೂಸು ಈ ಥರ ಲಿಕ್ವಿಡ್ ಐಟಮ್ಸ್ಗಳನ್ನ ಜಾಸ್ತಿ ತೊಗೋಬೇಕು. ತುಂಬ ಚೆನ್ನಾಗಿ ನೀರು ಕುಡಿಬೇಕು, ಇಲ್ಲಾಂದರೆ ಬಾಡಿ ಎಲ್ಲ ಡಿಹೈಡ್ರೇಟ್ ಆಗ್ತಾ ಇರುತ್ತೆ. ಸೊ ಮಕ್ಕಳಿಗೆಲ್ಲ ತುಂಬ ಜಾಸ್ತಿ ನೀರು ಕುಡಿಸಿ ಎಲ್ಲರೂ ಕುಡಿಬೇಕು. ಸೊ ಇವತ್ತು ಮತ್ತೆ ಸ್ವಲ್ಪ ಸಿರಿಧಾನ್ಯಗಳದ್ದು ಮಾಲ್ಟ್ ಪೌಡರ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಸಿರಿಧಾನ್ಯಗಳು, ಡ್ರೈ ಫ್ರೂಟ್ಸು ಎಲ್ಲ ತೊಗೊಂಡು ಬಂದಿದ್ದೆ ನೆನ್ನೆ. ಸೊ ತುಂಬ ಒಂದು ಎರಡು ಕೆ ಜಿಯಷ್ಟು ಆರ್ಡರ್ ಇತ್ತು. ಸೊ ಹಾಗಾಗಿ ಮಾಡೋಣ ಅಂತ ಹೇಳಿಬಿಟ್ಟು ಇವತ್ತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಸ್ಯಾಟರ್ಡೇ ಮಕ್ಕಳನ್ನೆಲ್ಲ ಸ್ಕೂಲಿಂದ ಕರ್ಕೊಂಡು ಬಂದು ಈಗ ಎಲ್ಲ ಊಟ ಮಾಡಾದಮೇಲೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ, ಅದು ಒಂದು ಎರಡು ಅವರ್ ಆದರೂ ತೊಗೊಳುತ್ತೆ. ಅದನ್ನೆಲ್ಲ ನೀಟಾಗಿ ಹುರಿದು ನೆಕ್ಸ್ಟು ಹೋಗಿ ಮಿಷಿನ್ಗೆ ಹಾಕ್ಸ್ ಮಿಷಿನ್ ಮಾಡಿಸ್ಕೊಂಡು ಬರಬೇಕು. ಆಮೇಲೆ ಜರಡಿ ಹಿಡಿದು ನೀಟಾಗಿ ಪ್ಯಾಕ್ ಮಾಡಬೇಕು. ಸೊ ಬನ್ನಿ ಇವತ್ತು ಮತ್ತೆ ಮಾಲ್ಟ್ ಪೌಡರ್ ಪ್ರಿಪೇರ್ ಮಾಡೋಣ.
ಗೋಧಿ ನಾನಿದು ಜವೆ ಗೋಧಿ ಅಂತ ಇದು ಹಾಕ್ತೀನಿ, ಉದ್ದುದ್ದಕ್ಕಿರುತ್ತೆ. ಈ ಗೋಧಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದು ಜವೆ ಗೋಧಿ ಹಾಕ್ತೀನಿ.
ಇದು ಸ್ವಲ್ಪ ರಾಗಿನೂ ತೆಗೆದಿಟ್ಕೊಂಡಿದ್ದೀನಿ.
ಸೊ ಈ ಕಡೆ ಡ್ರೈ ಫ್ರೂಟ್ಸು ಎಲ್ಲ, ಮತ್ತು ಇದೆಲ್ಲ ಸಿರಿಧಾನ್ಯಗಳು, ಇದೆಲ್ಲ ಸೀಡ್ಸ್ಗಳು ಇದು, ಮತ್ತು ಇದು ಒಣ ಶುಂಠಿ ಪೌಡರ್ ಹಾಕಬೇಕು ಸ್ವಲ್ಪ, ಮತ್ತು ಸ್ವಲ್ಪ ಮೆಂತ್ಯ, ಮತ್ತು ಇದು ಯಾವುದಪ್ಪ ಅರ್ಶಿನದ ಕೊಂಬು, ಸ್ವಲ್ಪ ಏಲಕ್ಕಿ ಇದೆಲ್ಲ ಹಾಕಬೇಕು. ಮತ್ತು ಸ್ವಲ್ಪ ವಾಲ್ನಟ್ ವಾಲ್ನಟ್ ತೊಗೊಂಡು ಬಂದಿದ್ದೆ. ಸೊ ಎಲ್ಲ ಹಾಕಿ ಮಾಡೋಣ ಅಂತ.
ಇದು ಬರಗು ಎಲ್ಲನೂ ಹಾಫ್ ಹಾಫ್ ಕೆ ಜಿ ಹಾಕ್ತಾಯಿದ್ದೀನಿ. ಸೊ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೀಟಾಗಿ ಸಿಮ್ಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಹುರ್ಕೊಬೇಕು, ಇಲ್ಲಾಂದರೆ ಹಿಟ್ಟು ಬೇಗ ಹುಳ ಆಗುತ್ತೆ ಹುರಿದಿಲ್ಲ ಅಂದರೆ. ನೀಟಾಗಿ ನಾವು ಇದನ್ನು ಕವರಲ್ಲಿ ಹಾಕಿಟ್ಕೋಬಾರ್ದು, ಸ್ಟೀಲ್ ಬಾಕ್ಸಲ್ಲಿ ಹಾಕಿ ನೀಟಾಗಿ ಮುಚ್ಚಿಟ್ಟಿದ್ರೆ ಏನಾಗಲ್ಲ. ಕವರಲ್ಲಿ ಹಾಕಿಟ್ಕೊಂಬಿಟ್ರೆ ಒಂದು ಎರಡು ತಿಂಗಳಾದ ಮೇಲೆ ಹುಳ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಏನೇ ತಗೊಂಡ್ರು ನಾವು ಬಾಕ್ಸಲ್ಲಿ ಹಾಕಿಟ್ಕೊಬೇಕು.
ಒಂದು ಕಾಲು ಕೆ ಜಿಯಷ್ಟು ನಾನು ಬಾದಾಮಿನೂ ಹಾಕ್ಕೊತೀನಿ. ಸೊ ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು.
ಮಾಲ್ಟ್ ಪೌಡ್ರು ಯಾರಿಗಾದ್ರೂ ಬೇಕಂದರೆ ನನಗೆ ಮೆಸೇಜ್ ಮಾಡಿ ಅಥವಾ ಎಲ್ಲ ಕಾಂಟ್ಯಾಕ್ಟ್ ಮಾಡಿ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ಕಮ್ಮಿ ಪ್ರೈಸೇನೆ. ಸೊ ಹೊರಗಡೆ ಅಂಗಡಿಗೆ ಹೋದರೆ ನೀವು ಜೀನಿ ಅದೆಲ್ಲ ಸಿಗುತ್ತಲ್ಲ, ಅದೆಲ್ಲ ತುಂಬ ಜಾಸ್ತಿನೇ ಇದೆ. ಅದಕ್ಕಿಂತ ಕಮ್ಮಿ ಪ್ರೈಸೇನೆ ನಾನೇ ಮನೆಯಲ್ಲಿ ಪ್ರಿಪೇರ್ ಮಾಡೋ ಅಂಥದ್ದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಬೇಕಂದರೆ ಮೆಸೇಜ್ ಮಾಡಿ ಇಲ್ಲ ಕಾಂಟ್ಯಾಕ್ಟ್ ಮಾಡಿ.
ಇದು ಕರ್ಬೂಜ ಹಣ್ಣಿನ ಬೀಜ, ಮಸ್ತ್ ಮೆಲನ್ ಸೀಡ್ ಇದು. ಇದು ಅಷ್ಟೇ ಕೂದಲು ಬೆಳವಣಿಗೆಗೆ ತುಂಬ ಹೆಲ್ಪ್ ಮಾಡುತ್ತೆ, ಒಳ್ಳೆ ಕ್ಯಾಲ್ಶಿಯಂ ವಿಟಮಿನ್ಸ್ ಎಲ್ಲ ಇದರಲ್ಲಿ ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ.
ಈಗೆಲ್ಲ ಹುರಿದಾಗಿದೆ. ಸಿರಿಧಾನ್ಯಗಳು, ರಾಗಿ, ಗೋಧಿ, ಸೀಡ್ಸ್ಗಳು, ಡ್ರೈ ಫ್ರೂಟ್ಸ್ಗಳು ಎಲ್ಲ ಹುರಿದು ಈಗೆಲ್ಲ ಒಂದು ಇದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಬಿಸಿ ಎಲ್ಲ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ಮೇಲೆ ಆಮೇಲೆ ಸ್ವಲ್ಪ ಬಿಸಿಲಲ್ಲಿ ಒಣಗ ಹಾಕಬೇಕು. ಅಗಸೆ ಬೀಜ ಮತ್ತು ಕಡಲೆ ಬೀಜ, ಡ್ರೈ ಫ್ರೂಟ್ಸ್ಗಳು, ಸಿರಿಧಾನ್ಯಗಳು, ರಾಗಿ, ಗೋಧಿ, ಜೋಳ, ಸೋಯಾಬೀನ್ ಎಲ್ಲ ಮಿಕ್ಸ್ ಮಾಡಿ ಮಾಡಿರೋಂತಹ ಒಂದು ಒಳ್ಳೆ ನ್ಯೂಟ್ರಿಷಲ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೋಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ.